ಸುಪ್ರಸಿದ್ಧ ಪುಣ್ಯಕ್ಷೇತ್ರ ಕಲ್ಪತರು ನಾಡಿನ ಶ್ರೀ ಮಹಾಲಕ್ಷ್ಮಿ ಎಂದೇ ಪ್ರಖ್ಯಾತಿ ಪಡೆದಿರುವ ಕೊರಟಗೆರೆ ತಾಲೂಕಿನ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ದೇವಾಲಯಕ್ಕೆ ಹೊಸ ವರ್ಷದ ಪ್ರಯುಕ್ತ ಇಂದು ಸಾವಿರಾರು ಭಕ್ತರು ದೇವಾಲಯಕ್ಕೆ ಭೇಟಿ ನೀಡಿ ತಾಯಿಯ ದರ್ಶನ ಪಡೆದರು. ಹೊಸ ವರ್ಷದ ಹಿನ್ನೆಲೆ ಶ್ರೀ ಮಹಾಲಕ್ಷ್ಮಿ ಟ್ರಸ್ಟ್ ವತಿಯಿಂದ ಮುಂಜಾನೆಯಿಂದಲೇ ಶ್ರೀ ಮಹಾಲಕ್ಷ್ಮಿ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ವಿಶೇಷ ಪೂಜೆಗಳು ನಡೆದಿದ್ದು,
ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಕುಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವೇ ಸಂತಃ ದೇವಿ ಮಹಾಲಕ್ಷ್ಮಿ ದೇವತಾಭ್ಯೋ ನಮಃ. ಸಮಸ್ತ ಭಕ್ತಾದಿಗಳಿಗೆ 2024 ಮತ್ತು 2025ರ ಪ್ರಾರಂಭ ದಿವಸದ ವಿಶೇಷವಾಗಿ ನಿಮ್ಮೆಲ್ಲರಿಗೂ ಮಹಾಲಕ್ಷ್ಮಿ ಆಶೀರ್ವಾದ ಸದಾ ಇರಲಿ. ಮಾತೆ ಮಹಾಲಕ್ಷ್ಮಿ ಕಮಲಮ್ಮನವರ ಆಶೀರ್ವಾದ ಸದಾ ನಿಮ್ಮೆಲ್ಲರೂ ಸಿಗಲಿ. ಈ ಮಾತೆ ಮಹಾಲಕ್ಷ್ಮಿ ಕಮಲಮ್ಮನವರು ವಾಸಿಗಳಾಗಿ ಸುಮಾರು ದೇವಸ್ಥಾನದ ಕ್ಷೇತ್ರದ ಅಭಿವೃದ್ಧಿಗೆ ತನ್ನ ದೇಹದಲ್ಲಿರುವ ರಕ್ತ ಎಲ್ಲ ಸೋಸಿ ನೀರಿನಲ್ಲಿ ಮನೆ ಕಟ್ಟಿದಂಗೆ ರಕ್ತದಲ್ಲಿ ದೇವಸ್ಥಾನ ಕಟ್ಟಿರೋ ಏಕೈಕ ವ್ಯಕ್ತಿ. ಕಾಡನ್ನು ನಾಡಿನಾಗಿ ಮಾಡಿ ನಿತ್ಯ ಅನ್ನದಾನ ಸೇವೆಯಾಗಿ ಮಾಡಿ ಬಂತಹ ಮಾತೆ ಮಹಾಲಕ್ಷ್ಮಿ ಕಮಲಮ್ಮನವರ ಮೂಲ ಬೃಂದಾವನ.
35,000ಕ್ಕೂ ಅಧಿಕ ಭಕ್ತರು ಆಗಮಿಸಿ ಅಮ್ಮನವರ ದರ್ಶನ ಪಡೆದಿದ್ದು, ಭಕ್ತರಿಗೆ ನೂತನ ದಾಸೋಹ ಭವನದಲ್ಲಿ ಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿತ್ತು.